ಸಾರಿ ಹೇಳಿದಾಗೆ ಸಂಜು ವೆಡ್ಸ್ ಗೀತಾ ಅಂತಂದರೆ ಆ ಟೈಟ್ಲು ಇಟ್ಟು ಸಿನಿಮಾ ಶುರು ಮಾಡೋಕ್ಕೆ ಭಯ ಆಗೋದು. ಪ್ರತಿ ನಾನು ನಾಲ್ಕೈದು ಸಾರಿ ಟ್ರೈ ಮಾಡಿದೆ. ಆದರೆ ಈ ಸಾರಿ ವಿ ಶ್ರೀಧರ್ ಅವ್ರನ್ನ ಕರೆದು ಮೊದಲು ಮ್ಯೂಸಿಕ್ ಮಾಡೋಣ, ಆಮೇಲೆ ಕತೆ ಮಾಡೋಣ. ಒಂದು ಲೈನ್ ನನ್ನ ಹತ್ರ ಇತ್ತು, ಆ ಲೈನನ್ನು ಹೇಳಿ ಇದಕ್ಕೆ 6 ಅದ್ಭುತವಾದ ಹಾಡುಗಳ ಅವಶ್ಯಕತೆ ಇದೆ ಅಂತ ಕಂಪೋಸಿಂಗ್ ಶುರು ಮಾಡಿದ್ವಿ. ಫಸ್ಟ್ ಕಂಪೋಸ್ ಮಾಡಿದ ಹಾಡು ನಡಿ ನಡಿ ಎಂದು ಹೀಗೆ ಅಂತ, ಅದು ಭಾಳ ಬ್ಯೂಟಿಫುಲ್ ಆಗಿ ಬಂದಿದೆ. ಅದನ್ನು ನೆಕ್ಸ್ಟ್ ವೀಕ್ ರಿಲೀಸ್ ಮಾಡೋಣ. ಸೊ ಈ ಹಾಡು, ಈ ಪರ್ಟಿಕ್ಯುಲರ್ ಹಾಡು, ಇದು ಏನಾಗುತ್ತೆ, ಸ್ವಿಟ್ಜರ್ಲ್ಯಾಂಡಲ್ಲಿ ನಡೆದ ಒಂದು ಕಥೆಯನ್ನು ಬೇಸ್ ಮಾಡಿ,
ಲೈಟ್ ವೇರಿಯೇಷನ್ ಆಯ್ತಾ?
ಸ್ವಿಟ್ಜರ್ಲ್ಯಾಂಡಲ್ಲಿ ನಡೆದ ಒಂದು ಕಥೆಯನ್ನು ಬೇಸ್ ಮಾಡಿ ಈ ಹಾಡನ್ನು ಮಾಡಬೇಕು ಅಂತ ಅವ್ರಿಗೊಂದು ರಾಣಿ ಸೆಲ್ವಿಕ್ ಹಾಗೆ ಒಬ್ಬ ಶೋಲ್ಡರ್ ಹಾರ್ಮೆಂಟೈನ್ಸ್ ಅನ್ನೋ ಕಥೆ ಹೇಳಿದೆ. ಆ ಕಥೆ ಏನು ಅಂದರೆ, ಒಬ್ಬ ಸ್ವಿಟ್ಜರ್ಲ್ಯಾಂಡ್ನ ಸೈನಿಕ ತನ್ನ ರಾಣಿ ಸೆಲ್ವಿಕನ್ನು ಅಪಾರವಾಗಿ ಪ್ರೀತಿ ಮಾಡ್ತಾ ಇರ್ತಾನೆ ಒನ್ ವೇ. ಯಾಕೆಂದರೆ ಅವಳು ರಾಣಿ, ಇವನು ಸೈನಿಕ. ಅವಳ ಪ್ರೀತಿನ ಅವಳಿಗೆ ಹೇಳ್ಕೊಳ್ಳೋಕ್ಕೆ ಆಗದೆ, ಹೇಳೋ ಪ್ರಯತ್ನಕ್ಕೂ ಸಿಗದೆ ಇದ್ದಾಗ ಒಂದು ದಿನ ಜರ್ಮನ್ಸ್ ಬಂದು ಸ್ವಿಟ್ಜರ್ಲ್ಯಾಂಡ್ನ ಕ್ಯಾಪ್ಚರ್ ಮಾಡ್ತಾರೆ. ಆ ಜರ್ಮನ್ರ ವಿರುದ್ಧ ಅವನು ಹೋರಾಟ ಮಾಡ್ತಾನೆ. ರಾಣಿಗೆ ಮತ್ತೆ ತನ್ನ ಕಿರೀಟನ ತಂದುಕೊಡ್ತಾನೆ. ಆ ಹೋರಾಟ, ಆ ಯುದ್ಧದಲ್ಲಿ ಅವನು ಸತ್ತೋಗ್ತಾನೆ. ಆಗ ಅವಳು ಒಂದು ರಕ್ತದ ಲೆಟರ್ ಬರೆದು ಕಳಿಸ್ತಾನೆ, I love you forever and ever. ಈ ಕಥೆನ ಹೇಳಿ ಕಂಪೋಸ್ ಮಾಡೋದಕ್ಕೆ ಶುರು ಮಾಡಿದ್ವಿ. ಪ್ಲೀಸ್ ಬನ್ನಿ. ಈ ಹಾಡು ಚಿತ್ರದ ಓಟಕ್ಕೆ ಬಹಳ ಮುಖ್ಯವಾದ ಹಾಡು. ಸೊ ಕಂಪೋಸ್ ಮಾಡುವಾಗ, ಕತೆ ಹೇಳಿದಾಗ ನಿಮಗೇನು ಅನ್ನಿಸ್ತು? ಈ ಸಿನಿಮಾ ಬಗ್ಗೆ ನಾನು ಎಲ್ಲರನ್ನೂ ಕರೆಸಿ ಮಾತಾಡ್ತೀನಿ. ಆದರೆ ನನಗೆ ತುಂಬ ಸ್ಪೆಷಲ್ ಅನಿಸೋದು 824 Creations and Gokul Films. ಈ ಸಿನಿಮಾನ ಅರ್ಧ ಚಿತ್ರೀಕರಣ ಮುಗಿದಾಗಲೇ, ಈಗಿನ ಕಾಲದಲ್ಲಿ ಡಿಸ್ಟ್ರಿಬ್ಯೂಟರ್ಗಳು ಕಡಿಮೆ ಆಗಿದ್ದಾರೆ, ಅದರಲ್ಲೂ ಡಿಸ್ಟ್ರಿಬ್ಯೂಷನ್ ದುಡ್ಡು ಕೊಟ್ಟು ತಗೊಳ್ಳೋರಂತೂ ಇಲ್ಲವೇ ಇಲ್ಲ. ಆದರೆ ಈ ಸಿನಿಮಾದ ಒಂದೇ ಒಂದು ಕ್ಲೈಮ್ಯಾಕ್ಸ್ ನೋಡಿ ಗೋಕುಲ್ ಫಿಲ್ಮ್ಸ್ನ ಗೋಕುಲ್ ರಾಜ್ ಅವರು ಇದನ್ನು ಅರ್ಧ ಚಿತ್ರೀಕರಣ ಸಮಯದಲ್ಲೇ ಬಹಳ ದೊಡ್ಡ ಮೊತ್ತಕ್ಕೆ ಕೊಂಡ್ಕೊಂಡಿದ್ದಾರೆ. ಅವರನ್ನು ನಾನು ಸ್ಟೇಜ್ ಮೇಲೆ ಕರಿತೀನಿ.
First of all, thanks to Nagashekar. Happy birthday, God bless you.
ಸರ್, ಈ ಸಿನಿಮಾ ಸೂಪರ್ ಹಿಟ್ ಆಗಿದೆ. First part, second part 100% super hit ಆಗುತ್ತೆ ಅಂತಲೇ ನಾನು ತಗೊಂಡಿದ್ದು ಸರ್. ನಾನು ತುಂಬ ಕಾನ್ಫಿಡೆನ್ಸ್ ಇದೆ. ಇವರು ಅಷ್ಟು ಕಷ್ಟಪಟ್ಟಿದ್ದಾರೆ, ಅಷ್ಟು ಹಾರ್ಡ್ ವರ್ಕ್ ಇದೆ ಇದರಲ್ಲಿ. ಎಕ್ಸ್ಟ್ರಾಡಿನರಿ ಸಾಂಗ್ಸು, ಎಕ್ಸ್ಟ್ರಾಡಿನರಿ ಸಬ್ಜೆಕ್ಟ್ ಮಾಡಿದ್ದಾರೆ ಅಂತಂದ್ಬಿಟ್ಟು ನಾನು ಪ್ಲ್ಯಾನ್ ಮಾಡಿಕೊಂಡೆ ತೊಗೊಂಡಿದ್ದೀನಿ. ಪಿಕ್ಚರ್ 100% ಎಕ್ಸ್ಟ್ರಾಡಿನರಿಯಾಗೇ ಹೋಗುತ್ತೆ ನಮ್ಮ ಒಂದು ಇದು. Thank you very much. Nagashekar ಮತ್ತು ಅವ್ರ ಟೀಮ್ಗೆ, ಅವ್ರ ಪ್ರೊಡ್ಯೂಸರ್ಗೆ ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಸರ್.
Thank you. ಮೇಲ್ ಬಂದವ್ರು ಯಾರು ಕೆಳಗೆ ಹೋಗ್ಬಾರ್ದು. ಈಗ ಇಲ್ಲೊಂದು ಇನ್ನೊಂದು ಆಗ್ಬಿಡುತ್ತೆ. ಏನು ಮಾಡೋದು? ರವಿ ವರ್ಮನ ಹತ್ರ ಹೋದೆ ಫಸ್ಟ್. ರವಿ ವರ್ಮ ನನ್ನ ಕ್ಲೋಸ್ ಫ್ರೆಂಡು, ಫೈಟ್ ಮಾಸ್ಟರ್ ರವಿ ವರ್ಮ. ಇದು ಹಿಂಗೆ ಹಿಂಗೆ ಮಾಡೋಣ, ಹಿಂಗೆ ಹಿಂಗೆ ಮಾಡೋಣ, ಹಿಂಗೆ ಹಿಂಗೆ ಮಾಡೋಣ ಅಂದರು. ಹಿಂಗೆ ಹಿಂಗೆಲ್ಲ ಮಾಡಿಬಿಟ್ರೆ ಹೆಂಗೆ ಹೆಂಗೋ ಆಗ್ಬಿಡುತ್ತೆ, ನೀವು ಹಂಗೆ ಮಾಡಬೇಡಿ ಅಂದ್ಬಿಟ್ಟು ನನಗೆ ಭಾಳ ಕ್ಲೋಸ್ ಡಿಫ್ರೆಂಟ್ ಡ್ಯಾನಿ ಅವರು. Because ನಾನು ಆ್ಯಕ್ಟ್ ಮಾಡ್ತಿದ್ದ ಕಾಲದಿಂದನೂ ಅವರು ಫೈಟ್ ಮಾಸ್ಟರ್. ನಾನು ಹೀರೋ ಆಗಿ ಮಾಡಿದ್ದು 2-3 ಸಿನಿಮಾದಲ್ಲಿ ಅವ್ರನ್ನೇ ಆಗ್ತಿದ್ದೆ. ಯಾಕೆಂದರೆ ಬೀಳಿಸ್ಬಿಡ್ತಾರೆ, ಹೊಡೆದು ಬಿಡ್ತಾರೆ ಅನ್ನೋ ಬೈಕೆ. ಸೊ ಹಾಗಾಗಿ ಮಾಸ್ಟರ್ ಬನ್ನಿ, welcome. ಈ ಹಾಡಿನ ಮಧ್ಯೆ ಬಹಳ ಸುಂದರವಾದ ಒಂದು ಫೈಟನ್ನು ಮಾಸ್ಟ್ರು ಒಂದು ಇಂಗ್ಲೀಷ್ ಸಿನಿಮಾ ಕಾನ್ಸೆಪ್ಟ್ ಮಾಡಿ ತೆಗೆದಿದ್ದಾರೆ. Thank you so much master. ನಿಂತ್ಕೊಳ್ಳಿ. ಮೇಲ್ ಬಂದವ್ರು ಕೆಳಗಿಳಿಬಾರ್ದು ಅಂತಿದ್ದೀನಿ. ಸಿನಿಮಾದಲ್ಲಿ ಒಂದು ಆರ್ಟ್ ಡಿಪಾರ್ಟ್ಮೆಂಟ್ ಅನ್ನೋದು ಭಾಳ ಮುಖ್ಯ ಆಗುತ್ತೆ. ಪರ್ಟಿಕ್ಯುಲರ್ಲಿ ಈ ಸಾಂಗ್ನ ಈ ಸಿನಿಮಾಗೆ ಆರ್ಟ್ ಡೈರೆಕ್ಟರ್ ಅರುಣ್ ಸಾಗರ್. ಅರುಣ್ ಸಾಗರ್ಗೆ ಹೇಳಿದೆ, ಈ ಸಾಂಗಿಗೆ ಮಾತ್ರ ನೀ ಬರಬೇಡ ಅಂತ. ಅವ್ರು ಆಶ್ಚರ್ಯ, ಯಾಕೆ ನನ್ನ ಯಾಕೆ ಬರಬೇಡ ಅಂತಿದ್ದೆ, ನಾನೇನೋ ಮಾಡ್ಕೊತೀನಿ, ನೀ ಬರಬೇಡ ಅಂತ. ಗೊತ್ತು ಬಂದರೆ ಹೆಚ್ಚಾಗಿ ಬರುತ್ತೆ ಅಂತ. ಆಮೇಲೆ ನನ್ನ ಕ್ಲೋಸ್ ಫ್ರೆಂಡ್ ಪ್ರತಾಪ್, ಪ್ರತಾಪ್ ಮೇಲ್ ಬನ್ನಿ. ನನ್ನ ಎಲ್ಲ ಹಾಡುಗಳು ಪರ್ಟಿಕ್ಯುಲರ್ ಎಲ್ಲ ಹಾಡುಗಳಿಗೂ ಆರ್ಟ್ ಡೈರೆಕ್ಷನ್ ಮಾಡಿರೋದು ಇವರೇ. Vishnu Gautam bhai, welcome. Pratap is a wonderful art director. I thank him. I thank you team also. ಮೊದಲಿಗೆ ನಮ್ಮ ಪ್ರೊಡ್ಯೂಸರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಉಮೇಶ್ ಬನ್ಕರ್ ಅವರು. ಶ್ರೀಧರ್ ಬೈ ಬನ್ನಿ ಮೇಲೆ. ಗೋಕುಲಣ್ಣ ಕವಿಗಳೇ,
ನಮ್ಮ ನಾಗಶೇಖರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು.
Thank you ಅಧ್ಯಕ್ಷರೇ.
ಭಗವಂತ ನಿಮ್ಮ ಆಯುರಾರೋಗ್ಯ.
ಜೊತೆಗೆ ಯಾವಾಗಲೂ ನನ್ನ ತೀಟೆಗಳನ್ನು ಜಾಸ್ತಿ ಇವರೇ ತಡ್ಕೊಳ್ಳೋದು. ಸೊ ಅವ್ರಿಗೂ ಒಂದು ಅವಾರ್ಡ್ ಕೊಡಿಸಿ.
ಇಲ್ಲ ಇಲ್ಲ, ಪರವಾಗಿಲ್ಲ. ನಾನೇನು ಮಾತಾಡ್ಬೇಕನ್ನೋದು ನಮ್ಮ ಡೈರೆಕ್ಟರ್ ಎಲ್ಲ ಮಾತಾಡ್ಬಿಟ್ಟಿದ್ದಾರೆ. ಸೊ ನಿಮ್ಮ ಸಪೋರ್ಟ್ ಸದಾ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. Thank you.
Thank you.
ಈಗ ನೆಕ್ಸ್ಟ್ ಬಣಕರ್ ಅವ್ರು ಕೊಡ್ಬೇಕಾ sir?
Thank you Banakar sir ಕೊಡಿ. ಆಮೇಲೆ ಅಧ್ಯಕ್ಷರೇ, ನಮ್ಮ ಅಪ್ಪ ಅಮ್ಮ ಬಂದಿದ್ದಾರೆ, ಅವ್ರಿಗೆ ನಾನು thanks ಹೇಳಬೇಕು.
ಫಸ್ಟ್ ಮೊದಲನೇ ತಂದೆ ತಾಯಿ ಅಲ್ಲಲ್ಲ.
ಎಷ್ಟೊತ್ತು ಹೋದ್ರೂ ಬಾಗಿಲು ತೆಗಿತಾರೆ ಮನೇಲಿ. Thank you. ಈ ಸಿನಿಮಾ ವರ್ಲ್ಡ್ ವೈಡ್ ರಿಲೀಸ್ ಮಾಡ್ತಾ ಇದ್ದೀರಾ, ಹೆಂಗ್ ಪ್ಲಾನ್ ಮಾಡ್ತಾ ಇದ್ದೀರಾ ಅಂತ ಹೇಳಿ.
ಸರ್, ಖಂಡಿತವಾಗೂ ವರ್ಲ್ಡ್ ವೈಡ್ ಎಲ್ಲ ಕಡೆನೂ ನಾವು ಪ್ಲ್ಯಾನ್ ಮಾಡಿಬಿಟ್ಟೆ ರಿಲೀಸ್ ಮಾಡ್ತೀವಿ. ಫಸ್ಟ್ ಆಫ್ ಆಲು ಓವರ್ಸೀಸು ಮಾತಾಡ್ತಾ ಇದ್ದೀವಿ. ನಂತರ ಕರ್ನಾಟಕದಲ್ಲಿ ಫಸ್ಟು ನಾವು ದೊಡ್ಡ ಮಟ್ಟಕ್ಕೆ ಪ್ಲ್ಯಾನ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ ಸರ್. ಖಂಡಿತವಾಗೂ ಒಳ್ಳೆ ಸಿನಿಮಾ ಆಗುತ್ತೆ, ದೇವ್ರ ಇಚ್ಛೆ. ಖಂಡಿತವಾಗೂ ಫ್ಯಾಮ್ಲಿ ಸೆಂಟಿಮೆಂಟು, ಎಲ್ಲ ಜನ ಬಂದು 1:2 ಡೆಫಿನೆಟಾಗಿ ಹಿಟ್ ಆಗುತ್ತೆ ಅನ್ನೋದಕ್ಕೆ ನನ್ನ ಕಾನ್ಫಿಡೆನ್ಸ್ ಇದೆ. 100% ದೇವ್ರ ದಯದಿಂದ ಒಳ್ಳೇದಾಗುತ್ತೆ.
Thank you ಅಣ್ಣ.
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ನಾಗಣ್ಣ ಅವರು ಸಂಗೀತದ ಒಂದು ಅಭಿರುಚಿ ಎಲ್ಲರಿಗೂ ಗೊತ್ತಿದೆ. ಇದ್ರ ಜೊತೆಗೆ ಇವರು ಕತೆ ಹೇಳುವಂಥ ರೀತಿ, ಒಬ್ಬ ರಾಜ ರಾಣಿ ಕತೆ ಯಾರಿಗೂ ಇಷ್ಟ ಆಗಲ್ಲ, ಎಲ್ಲರಿಗೂ ಇಷ್ಟ ಆಗುತ್ತೆ. ಈಗ ಇವರು ಹೇಳಿದಂಥ ರೀತಿಯಲ್ಲಿ ನನಗೆ ಸಿಚುವೇಶನ್ನ ಹೇಳಿದಾಗ ನಮ್ಮ ಮ್ಯೂಸಿಷಿಯನ್ಸ್ ಜೊತೆಲಿ ಕೂತ್ಕೊಂಡು, ಸಂಜು ಗೀತಾ ಇವರಿಬ್ಬರ ಕತೆ ಹೇಗಿರುತ್ತೆ ಅನ್ನೋ ಒಂದು ಟೋಟಲ್ ಆ ಕಥೆನ ಒಂದು ಹಾಡಲ್ಲಿ ಹೇಳಬೇಕು ಅಂತ ನಾವು ಹೊರಟಾಗ ಆದಂಥ ಒಂದು ಒಂದೇ ಎಳೆಯಲ್ಲಿ ಈ ಟ್ಯೂನು ಬಂತು. ಇದಕ್ಕೆ ಪ್ರೇರಣೆಯಾಗಿ ಜೊತೆಯಲ್ಲೇ ನನ್ನ ಲಿರಿಕ್ ರೈಟ್ರು, ನಮ್ಮ ಗೆಳೆಯರು ಕವಿರಾಜ್ ಅವರು, ಅವನು ಸಂಜು ಅವಳು ಗೀತಾ ಅನ್ನೋ ಒಂದು ಲೈನ್ನ ಕೊಟ್ಬಿಡ್ತಾರೆ. ಆ ಲೈನ್ ಜೊತೆನೇ ಸಂಗೀತ, ಆಮೇಲೆ ನಮ್ಮ ಗಿಟಾರಿಸ್ಟು, ರಿದಮಿಸ್ಟು ಎಲ್ಲ ಸೇರಿಕೊಂಡು ಅವನು ಸಂಜು ಅವಳು ಗೀತಾ ಅವರಿಬ್ಬರು ಸೇರಲು ಸಂಗೀತ, ಸೂಪರ್ ಫಿಕ್ಸ್ ಈ ಟ್ಯೂನ್ ಅಂತ ನಾಗಣ್ಣ ಅವರು ಒಂದೇ ಮಾತು ಹೇಳ್ತಾರೆ. ಇವರ ಒಂದು ಇನ್ಸ್ಟಿಂಕ್ಟ್ ಅಂತ ಹೇಳ್ತೀವಿ, ಯಾವ ಡೈರೆಕ್ಟರ್ನ ಒಂದೇ ಸತ್ತಿಗೆ ಟ್ಯೂನ್ನ ಓಕೆ ಮಾಡಲ್ಲ, ಆಗಲ್ಲ. ಇಷ್ಟು ಜನ ಇಷ್ಟಪಡುವಂಥ ಟ್ಯೂನ್ನ, ಅವ್ರ ಸಿನಿಮಾಗೆ ಬೇಕಾಗಿರೋಂಥ ಟ್ಯೂನ್ನ ಒಂದೇ ಆಲೋಚನೆಯಲ್ಲಿ ಟ್ಯೂನ್ನ ಓಕೆ ಮಾಡ್ತಾರೆ. That is the success of the song. ಇಷ್ಟೇ ಹೇಳ್ತೀನಿ, ಇನ್ನೇನು ಹೇಳಲ್ಲ.
ಇದಕ್ಕೆ ಒಂದು ಅರ್ಜುನ್ ಜನ್ಯ ಯಾವಾಗಲೂ ಹೇಳೋರು, ಅಮರ್ ಮತ್ತು srikrishna@gmail.com compose ಮಾಡುವಾಗ ನನಗೆ ಯಾವ ಡೈರೆಕ್ಟರ್ ಬಂದರೂ ಟೆನ್ಷನ್ ಆಗಲ್ಲ ಕಂಪೋಸಿಂಗ್ಗೆ, ನೀನು ಪ್ರೇಮ್ ಬಂದುಬಿಟ್ರೆ ನಿದ್ದೆನೇ ಬರಲ್ಲ, ರಾತ್ರೆಲ್ಲ ನಿದ್ದೆ ಮಾಡಿಲ್ಲ ಅಂತ. ಸೊ ಆ ಥರದ ಒಂದು ಕಾಂಪ್ಲಿಮೆಂಟ್ ನಮ್ಮ ಶ್ರೀಧರ್ ಅವರು ನಮ್ಮಿಂದ ತಗೊಳ್ಳದೆ ಭಾಳ ಸಂತೋಷವಾಗಿ ಒಂದು ಟ್ಯೂನ್ ಅನ್ನೋದು ಹೇಗೆ ಹುಟ್ಟುತ್ತೆ ಅನ್ನೋದನ್ನು ನಾನು ಒಂದು ವಿಡಿಯೋ ಮೂಲಕ ಆಮೇಲೆ ತೋರಿಸ್ತೀನಿ. ಜೊತೆಗೆ ಈ ಹಾಡನ್ನು ಕಂಪೋಸ್ ಮಾಡಬೇಕು ಅಂದರೆ ನಮಗೆ ರಾಜ್ ಕಪೂರ್ ಸರ್ ಇನ್ಸ್ಪಿರೇಷನ್ನು. ಅವರು ಹೆಂಗೆ ಕಂಪೋಸ್ ಮಾಡ್ತಾರೆ ಅಂತ ನಾವು ಕೇಳಿದ್ವಿ. ಎಲ್ಲ ಮ್ಯೂಸಿಷಿಯನ್ಸ್ನ ಕರೆಸಿ ನಮಗನ್ಸಿದ್ದನ್ನು ಅಲ್ಲೇ ಪ್ಲೇ ಮಾಡಬೇಕು ಅವರು, ಆ ಥರ ಕಂಪೋಸ್ ಮಾಡ್ತಿದ್ರು ರಾಜ್ ಕಪೂರ್ ಅವರು ಅಂತ ನಾವು ಕೇಳಿದ ಕತೆ. ಸೊ ಈ ಪ್ಯಾಟರ್ನಲ್ಲಿ ಆಗಬೇಕು ಈ ಸಾಂಗು. ಯಾಕೆಂದರೆ ಇದರಲ್ಲಿ ಒಂದು ರಿದಮ್ ಸೆಕ್ಷನ್, ಒಂದು ಸ್ಟ್ರಿಂಗ್ ಸೆಕ್ಷನ್, ಒಂದು ಬ್ರಾಸ್ ಸೆಕ್ಷನ್, ಒಂದು ಕೋರಸ್ ಸೆಕ್ಷನ್ ಎಲ್ಲವೂ ಇನ್ಕ್ಲೂಡ್ ಆಗಿದೆ. ಸೊ it is, ನಾವು ಮ್ಯೂಸಿಕ್ ಭಾಷೆಯಲ್ಲಿ ಏನು ಹೇಳ್ತೀವಿ ಅಂದರೆ, it has 100 piece orchestra. 100 piece orchestra ಮಾಡೋದು ಬಹಳ ಕಷ್ಟ. ಸೊ ಹಾಗಾಗಿ ಎಲ್ಲ ಮ್ಯೂಸಿಷಿಯನ್ಸ್ನ ಒಂದು ಜಾಮ್ ರೂಮ್ ಕರೆಸಿ, ನಮ್ಮ ಕವಿರಾಜ್ ಅವ್ರನ್ನ ಕರೆಸಿ, ಕವಿಗಳೇ ಬನ್ನಿ, ಇದಕ್ಕೆ ಕಥೆಯನ್ನು ಹೇಳುವ ಹಾಡಾಗಿರೋದ್ರಿಂದ ಅಲ್ಲೇ ಕೂತ್ಕೊಂಡು ಬರೀಬೇಕು ಅಂದ್ಬಿಟ್ಟು, ಇವರೆಲ್ಲ ಇಲ್ಲಿ ಬೆಂಗಳೂರಲ್ಲಿದ್ದರೆ ಸಿಗಲ್ಲ ಅಂದ್ಬಿಟ್ಟು HD ಕೋಟೆಯಲ್ಲಿ ನನ್ನ ಫ್ರೆಂಡ್ ಒಂದು ರೆಸಾರ್ಟ್ ಇದೆ, ಎಲ್ಲರೂ ರೆಸಾರ್ಟ್ ಕರ್ಕೊಂಡೋಗಿ ಕೂಡಾಕೊಂಡಿದ್ದೆ 2 ದಿನ. ಸೊ ಅಲ್ಲಿ ಹುಟ್ಟಿದ ಹಾಡಿದು. ಕವಿಗಳೇ, thank you for the wonderful work.
Thank you, thank you, thank you. ಕೆಲವು ವಸ್ತುಗಳು ಕೆಲವು.
ಒಂದು ಹಾಡನ್ನು ತೋರಿಸೋ ಆಸೆಯಿಂದ ಒಂದು ನಿಮಿಷ ಕೂರಿಸ್ಕೊತೀನಿ. Uppi sir, please take your seat. ಜಾಗ ಮಾಡಿಕೊಡಿ ಎಲ್ಲರೂ, ಫ್ರಂಟ್ ಸೋಫಾ.
ಒಳ್ಳೆ ಮ್ಯೂಸಿಕಲ್ ಸೆಟ್. ಹಾಂ, ಸೀರಿಯಸ್ ಖಾಲಿ ಬಿಸಿಲು.
ಊಟ ಮಾಡಿ, ಆಮೇಲೆ ಒಂದಷ್ಟು ಬೇರೆ ಬೇರೆ ಥರದ ಟ್ರೀಟ್ಮೆಂಟ್ ಇದೆ. ಹಾಂ, please have it and enjoy it, and thank you all for coming. Play the song, play song, please.
ಮನೋಣ flash.
Cake ಕಾಣ್ಬೇಕಾ ಬೇಡಪ್ಪ?
ಮೋಕ್ಷಣ.
Thank you. Specially ನಮ್ಮ ಉಪ್ಪಿ ಸರ್, ನಾನು ಲಾಸ್ಟ್ ಮಿನಿಟಲ್ಲಿ ರಿಕ್ವೆಸ್ಟ್ ಮಾಡಿದೆ, ಬಂದು ಈ ಪ್ರೋಗ್ರಾಮ್ನ ಇಷ್ಟು ಸಕ್ಸಸ್ಫುಲ್ ಆಗಿ ಮಾಡಿಕೊಟ್ಟಿದ್ದಾರೆ. Thank you so much. ನಮ್ಮ ಗುರುಗಳು ಮಾಧವ ಚೆನ್ನೈ ಅವರು, ನಮ್ಮ ಮಂಜುನಾಥ್ ಸಾಹೇಬರು, IAS, ಹಾಗೆ ಅಕ್ಕ.
Thank you. ಆಮೇಲೆ ಬೇರೆ ಕಾರ್ಯಕ್ರಮ ತೊಂದರೆ ಆಗುತ್ತೆ.
Thank you. ಎಲ್ಲರೂ ನಮಸ್ತೆ. She happy birthday, ಒಳ್ಳೇದಾಗಲಿ. ಅದೇ ಒಂದು ಸಾಂಗಲ್ಲಿ ಒಂದು ಫೈಟ್ಸ್ ಬೇಕು ಮಾಸ್ಟ್ರೆ ಅಂತ ಇದು ಮಾಡಿದ್ರು. ನಾನು ಓಕೆ ಸರ್ ಮಾಡ್ಕೊಡ್ತೀನಿ ಅಂತ. ಬಟ್ ಒಂದು ಕಂಠೀರವ ಸ್ಟುಡಿಯೋದಲ್ಲಿ ಒಂದು ಅಂದರೆ ಗ್ರೀನ್ ಮೆಟ್, ಫುಲ್ ಗ್ರೀನ್ ಮೆಟ್ಟಲ್ಲಿತ್ತು. ಅಲ್ಲಿ ನಾವು ಸತ್ಯ ಸರು ಡೈರೆಕ್ಟರ್ ಎಲ್ಲ ಕುತ್ಕೊಂಡು, ಸರ್ ಹಿಂಗೆ ಹಿಂಗೆ ಮಾಡ್ಬೇಕು ಈ ಥರ ಅಂತ. ಇದ್ರೊಳಗಡೆ ಹೆಂಗೆ ಅಂದರೆ ಫುಲ್ಲು ರೆಡ್ಡು ರೆಡ್ ಮಣ್ಣು, ಫುಲ್ಲು ರೆಡ್ ಮಣ್ಣು. ಆ ರೆಡ್ ಮಣ್ಣಲ್ಲಿ ಒಂದು ಸ್ಲೋ ಮೋಷನ್ ಎಲ್ಲ ಪ್ಯಾಂಥಮ್ ಕ್ಯಾಮ್ರಾದೆಲ್ಲ ಒಂದು ಚೆನ್ನಾಗಿ ಒಂದು ಕುದುರೆಗಳು ಹೋಗೋದು ಅದೆಲ್ಲ ಒಂದು ಶಾರ್ಟ್ನ ಮಾಡೋದು. ಅದಾದಮೇಲೆ ಎಲ್ಲದು ಕ್ಲೀನ್ ಮಾಡಿ ಮತ್ತೆ ವೈಟ್ ಪೌಡ್ರು, ಫುಲ್ಲು ವೈಟ್ ಆಗಿರ್ಬೇಕಂತ. ಆಮೇಲೆ ಅದು ಮಾಡಿದ್ಮೇಲೆ ಮತ್ತೆ ಒಂದು black powder, full black powder. ಅದರಲ್ಲಿ ನಿಜವಾಗ್ಲೂ ಒಂದು ಲೊಕೇಶನ್ ಒಂದು ಬೇರೆ ಥರ ಕಾಣಿಸುತ್ತೆ. ಕಿಟ್ಟಿ ಸಾರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನಮ್ಮ ಚೇತನ್ ಚಂದ್ರು ಸಾರು ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಓ, ನನಗೆ ತುಂಬ ಖುಷಿ ಆಯ್ತು. ಆಮೇಲೆ ಸರ್ಗೆ ನಾ ಈ ಥರ ಹಿಂಗೆಲ್ಲ ತಗೊಟ್ಟೆ, ಇಲ್ಲ ಮಾಸ್ಟರ್ ಬ್ಯೂಟಿಫುಲ್, ತುಂಬ ಚೆನ್ನಾಗಿದೆ, ಬ್ಯೂಟಿ ಬ್ಯೂಟಿ ಚೆನ್ನಾಗಿ ಬಂದಿದೆ, ಒಳ್ಳೇದಾಗಲಿ.
Thank you master, thank you so much. And ಬನ್ನಿ.